ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಹಬ್ದಿ ಅಕಾಡೆಮಿಗೆ ಸ್ವಾಗತ ಸ್ನೇಹಿತರೆ. ಇಂದಿನಿಂದ ನಾವು ಆಲ್ರೆಡಿ ನಾವು ಪಾರ್ಟ್ ಒನ್ ಭಾಗದಲ್ಲಿ ಈ ಜನವರಿ ತಿಂಗಳಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ತಿಂಗಳ ಪ್ರಮುಖ ಕರೆಂಟ್ ಅಫೇರ್ಸ್ಗಳನ್ನು ನೋಡ್ತಾ ಬಂದ್ವಿ. ಈಗ ಪಾರ್ಟ್ ಟೂ ಅಲ್ಲೂ ಸಹ ಅದರ ಮುಂದುವರೆದ ಭಾಗ ನೋಡ್ತಾ ಬರೋಣ ಸ್ನೇಹಿತರೆ. ಮೊದಲನೇದಾಗಿ ನಾವು ಜನವರಿ ತಿಂಗಳಲ್ಲಿ ಕಂಪಲ್ಸರಿ ಪಿ ಎಸ್ ಐ ಮತ್ತು ಕೆ ಪಿ ಎಸ್ ಸಿ ಇತರೆ ಗ್ರೂಪ್ ಸಿ ಎಕ್ಸಾಮ್ಗಳಿಗೆ ಕೇಳುವಂತಹ ಪ್ರಶ್ನೆಗಳ ಮೇಲೆ ನಾವು ಡಿಸ್ಕಸ್ ಮಾಡ್ತಾ ಬರೋಣ. ಇಂದಿನ ಮೊದಲ ಪ್ರಶ್ನೆ ನೋಡ್ತಾ ಬರೋದಾದರೆ ನೋಡಿ, ಇತ್ತೀಚೆಗೆ ಗಾಂಧಿ ಅಂದರೆ ಒಂದು ಬುಕ್ ಬಿಡುಗಡೆ ಮಾಡಿದ್ದಾರೆ, Gandhi a life in a three campaigns ಎಂಬ ಪುಸ್ತಕವನ್ನು ಬರೆದವರು ಅಥವಾ ಅದರ ಲೇಖಕರು ಯಾರು ಅಂತ ನಿಮಗೆ ಪ್ರಶ್ನೆ ಕೇಳ್ತಾರೆ ಸ್ನೇಹಿತರೆ. ಅದಕ್ಕೆ ಸರಿಯಾದಂತಹ ಉತ್ತರ ಬಂದು ಎಂ ಜೆ ಅಕ್ಬರ್ ಅವರಾಗಿರ್ತಾರೆ. ಇದು ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ. ಯಾಕಂದರೆ ಗಾಂಧೀಜಿ ಬಗ್ಗೆ ಯಾವುದೇ ಪುಸ್ತಕಗಳು ಬಂದರೆ, ಏನೇ ವಿಷಯಗಳು ಬಂದರೆ, ಕರೆಂಟ್ ಅಫೇರ್ಸಲ್ಲಿ ಇದೆ ಅಂದರೆ ಸುದ್ದಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅದ್ರ ಮೇಲೆ ಪ್ರಶ್ನೆ ಕೇಳುವಂಥ ಚಾನ್ಸಸ್ಸು ತುಂಬಾ ಇರುತ್ತೆ ಸ್ನೇಹಿತರೆ. ಹಾಗಾದರೆ ಗಾಂಧೀಜಿ ಬಗ್ಗೆ ಇನ್ನೂ ಯಾವೆಲ್ಲ ಪುಸ್ತಕಗಳು ನಮಗೆ ಎಸ್ಪೆಷಲಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಾಗಿರ್ಬೋದು, ಈ ಕೆ ಎ ಎಕ್ಸಾಮ್ ನಡೆಸೋದ್ರಿಂದ ತುಂಬ ಬಾರಿ ಈ ಕ್ವಶನ್ಗಳು ಕೇಳ್ತಾ ಬರ್ತಾರೆ. ತದನಂತರ ಕೆ ಪಿ ಎಸ್ ಸಿಲೂ ಸಹ ಇವುಗಳ ಪ್ರಶ್ನೆಗಳನ್ನ ಕೇಳ್ತಾ ಬಂದಿದ್ದಾರೆ. ಮೊದಲನೇದಾಗಿ ನೋಡಿ, ಇಂಡಿಯಾ ಆಫ್ಟರ್ ಗಾಂಧಿ ಎಂಬ ಪುಸ್ತಕ ಯಾರು ಬರೆದಿದ್ದು ಅಂತ ಕೇಳಿದರೆ, ಇಂಡಿಯಾ ಆಫ್ಟರ್ ಗಾಂಧಿ ಎಂಬ ಪುಸ್ತಕವನ್ನು ಬರೆದಿದ್ದು ರಾಮಚಂದ್ರ ಗುಹಾ ಅವರು. ನೆಕ್ಸ್ಟ್ ಇವರೇ ಇನ್ನೊಂದು ಬುಕ್ಕು ಸಹ ಬರೆದಿದ್ದಾರೆ, ಇದ್ರ ಉಲ್ಟಾ Gandhi before India, Gandhi before India ಎಂಬ ಪುಸ್ತಕವನ್ನು ಸಹ ಇವರೇ ಬರೆದಿರ್ತಾರೆ. ಹಾಗಾದರೆ ಈ ಪುಸ್ತಕ Gandhi a life in three campaigns ಅಂತ ಇದೆಯಲ್ಲ, ಈ ಪುಸ್ತಕದಲ್ಲಿ ನಮಗೆ ಸಾವಿರದ ಒಂಬೈನೂರ ಇಪ್ಪತ್ತು, ಸಾವಿರದ ಒಂಬೈನೂರ ಮೂವತ್ತು, ಸಾವಿರದ ಒಂಬೈನೂರ ನಲವತ್ತೆರಡು ಎಲ್ರಿಗೂ ಸಹ ಇತಿಹಾಸದಲ್ಲಿ ಈ ಇಯರ್ಸು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಗೊತ್ತಿರುತ್ತೆ. ಇಲ್ಲಿ ಅಸಹಕಾರ ಚಳುವಳಿ ಜರುಗುತ್ತೆ, ಇಲ್ಲಿ ದಂಡಿ ಸತ್ಯಾಗ್ರಹ ಅಥವಾ ಉಪ್ಪಿನ ಸತ್ಯಾಗ್ರಹ ಅಂತಾರೆ. ನೆಕ್ಸ್ಟ್ ಇದು ಕ್ವಿಟ್ ಇಂಡಿಯಾ ಚಳುವಳಿ. ಇಷ್ಟು ಅಂಶಗಳನ್ನು ಒಳಗೊಂಡಿದೆ ಈ ಪುಸ್ತಕ. ಅದಕ್ಕೆ ಇದನ್ನು ತ್ರೀ ಕ್ಯಾಂಪೈನ್ಸ್ ಅಂತ ಕರೆಯೋದು. ಈ ಮೂರು ವರ್ಷಗಳು ನೆನಪಿರಬೇಕು ಕಂಪಲ್ಸರಿ. ಓಕೆ, ಇನ್ನು ಗಾಂಧೀಜಿಯವ್ರ ಬಗ್ಗೆ ಪ್ರಶ್ನೆ ಕೇಳೋದಾದರೆ ಗಾಂಧಿ ಅವರು ಸಹ ತುಂಬ ಪುಸ್ತಕಗಳನ್ನು ಬರೆದಿದ್ದಾರೆ. ಅದರಲ್ಲಿ ತುಂಬ ಸಲ ಕ್ವಶನ್ ಕೇಳಿರೋದು ನಮಗೆ ಹಿಂದೂ ಸ್ವರಾಜ್, ಹಿಂದೂ ಸ್ವರಾಜ್ ಎಂಬ ಪುಸ್ತಕವನ್ನು ಬರೆದವರು ಯಾರು ಅಂತ. ನಂತರ ಮೈ ಟ್ರೂತ್ ಅಂತ ಬರುತ್ತೆ, ಇದು ಇಂದಿರಾ ಗಾಂಧಿಯವರು ಬರೆದಿರ್ತಾರೆ. ಇಲ್ಲಿ ತುಂಬ ಜನ ಕನ್ಫ್ಯೂಷನ್ ಆಗ್ತಾರೆ, ಅದಕ್ಕೆ ಇದನ್ನ ಹೇಳ್ತಾ ಇದ್ದೀನಿ. ಮೈ ಟ್ರೂತ್ ಅನ್ನೋದು ಇಂದಿರಾ ಗಾಂಧಿಯವರು ಬರೆದಿರ್ತಾರೆ, but the story of my experiment truth ಅನ್ನೋ ಪುಸ್ತಕವನ್ನು ಬರೆದಿದ್ದು ನಮ್ಮ ಗಾಂಧಿಯವರಾಗಿರ್ತಾರೆ. ಇಲ್ಲಿ ಕನ್ಫ್ಯೂಷನ್ ಮಾಡ್ಕೋಬಾರ್ದು, ಇವೆರಡು ಸಹ ಒಂದೇ ಕಡೆ ಬರೆದಿಟ್ಕೊಳ್ಳಿ ಸ್ನೇಹಿತರೆ. Next India ಓಮ್ ರೂಲ್ ಅನ್ನೋ ಪುಸ್ತಕವನ್ನು ಬರೆದಿರ್ತಾರೆ, ಅದನ್ನು ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ಇಷ್ಟು ಸಹ ಗಾಂಧೀಜಿಯವ್ರ ಬಗ್ಗೆ ನೀವು ಕಂಪಲ್ಸರಿ ಓದಿರ್ಬೇಕಂತಹ ಈ ಕರೆಂಟ್ ಅಫೇರ್ಸ್ ಸುದ್ದಿಗೆ ರಿಲೇಟೆಡು ಪುಸ್ತಕಗಳನ್ನು ಓದಿರಬೇಕಾಗುತ್ತೆ, ಅಂಶಗಳನ್ನು ತಿಳ್ಕೊಂಡಿರಬೇಕಾಗುತ್ತೆ. ಇನ್ನು ಒಂದು ಗಾಂಧಿ ಮೂವಿ ಅಂತ ನಮಗೆ ಬಿಡುಗಡೆ ಆಗುತ್ತೆ ಒಂದು ಮೂವಿ, ಓಕೆ, ನೈನ್ಟೀನ್ ಸೆವೆಂಟೀಸಲ್ಲಿ. ಅದರ ಡೈರೆಕ್ಟರ್ ಯಾರು ಅಂತ ಕ್ವಶನ್ ತುಂಬ ಸಲ ಕ್ವಶನ್ ಕೇಳಿದ್ದಾರೆ. ರಿಚರ್ಡ್ ಅಟೆನ್ ಬೊರೋ ಅವರಾಗಿರ್ತಾರೆ. ರಿಚರ್ಡ್ ಅಟೆನ್ ಬ್ರೋ ಅವರಾಗಿರ್ತಾರೆ, ನೆನಪಿರಬೇಕು, ಇದನ್ನು ಸಹ ಇಂಪಾರ್ಟೆಂಟು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ತಾ ಬರೋದಾದರೆ, ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಇತ್ತೀಚೆಗೆ ಬಿಡುಗಡೆ ಮಾಡಿದ ಆಕ್ರಮಣಕಾರಿ ರೈಫಲ್ ಯಾವುದು ಅಂತ ಕ್ವಶನ್ಸ್ ಕೇಳ್ತಾರೆ. ಸರಿ ಉತ್ತರ ಉಗ್ರಮ ಆಗಿರುತ್ತೆ. ಈ ಅಕ್ರಮಕಾರಿ ಅಂತ ಕೇಳಿದಾಗ ಇಲ್ಲಿ ನಿಮಗೆ ಎಕ್ಸಾಮಲ್ಲಿ ನಿರ್ಭಯ್, ಅಗ್ನಿ, ತೇಜಸ್ ಅಂತ ಆಪ್ಷನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಉಗ್ರಂ ಸರಿ ಉತ್ತರ ಆಗಿರುತ್ತೆ. ಇದಕ್ಕೆ ನಿಮ್ಗೆ ಇಂಡೈರೆಕ್ಟ್ ಕ್ವಶನ್ಸ್ ಕೇಳ್ತಾರೆ, ಉಗ್ರಂ ಒಂದು ಅಂತ ಕೇಳ್ತಾರೆ, ಅವಾಗ ಅದು ಆಕ್ರಮಣಕಾರಿ ರೈಫಲ್ ಆಪ್ಷನ್ ಇದ್ದರೆ ಆ ಆಪ್ಷನ್ನ ಹಾಕೋಬೇಕು. ಇನ್ನು ಅಗ್ನಿ ಬಗ್ಗೆ ಎಲ್ರಿಗೂ ಸಹ ಗೊತ್ತಿರುತ್ತೆ, ಮೇಲ್ಮೈಯಿಂದ ಮೇಲ್ಮೈಗೆ ಹಾರುವಂತಹ ಕ್ಷಿಪಣಿ ಆಗಿರುತ್ತೆ. ಇನ್ನು ತೇಜಸ್ ಅನ್ನೋದು ಬಂದು ಮಲ್ಟಿ ರೋಲ್ ಯುದ್ಧ ವಿಮಾನ ಆಗಿರುತ್ತೆ. ನೆಕ್ಸ್ಟ್ ನಿರ್ಭಯ್ ಬಂದು ಇದೊಂದು ಕ್ರೂಸ್ ಕ್ಷಿಪಣಿ ಆಗಿರುತ್ತೆ, ಎಲ್ಲರೂ ಸಹ ತಿಳ್ಕೊಂಡಿರ್ತೀರ, ಜಿ ಕೆಯಲ್ಲಿ ಓದಿರಲೇಬೇಕಾಗುತ್ತೆ ಆ ಅಂಶಗಳನ್ನೆಲ್ಲ. ಇನ್ನು ಪೃಥ್ವಿ ಅಂತ ಬರುತ್ತೆ, ನಾಗ್ ಅಂತ ಬರುತ್ತೆ, ಅರ್ಜುನ ಟ್ಯಾಂಕ್, ಇವೆಲ್ಲನೂ ಸಹ ಇಂಪಾರ್ಟೆಂಟ್ ರೈಫಲ್ ಅಂದರೆ ಕ್ಷಿಪಣಿಗಳಾಗಿರ್ತವೆ ಸ್ನೇಹಿತರೆ, ಅವುಗಳ ಬಗ್ಗೆ ನೀವು ತಿಳ್ಕೊಂಡಿರಿ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಹನ್ನೊಂದನೇ ಎಂ ಎಸ್ ಸ್ವಾಮಿನಾಥನ್ ಪ್ರಶಸ್ತಿ ವಿಜೇತ ಎಂದು ಘೋಷಿಸಲಾದ ಪ್ರೊಫೆಸರ್ ಬಿ ಆರ್ ಕಾಂಬೋಜ್ ಅವರು ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಾರೆ ಅಂದರೆ ಇದಕ್ಕೆ ಸರಿ ಉತ್ತರ ಕೃಷಿ ವಿಜ್ಞಾನ ಕ್ಷೇತ್ರಕ್ಕೆ ಅವರು ಸಂಬಂಧಪಟ್ಟಿರ್ತಾರೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಯಾವ ರಾಜ್ಯವು ಮಾನವ ಅಭಿವೃದ್ಧಿ ಸೂಚ್ಯಾಂಕ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್, ಇದು ಪ್ರತಿ ವರ್ಷ ಎಕ್ಸಾಮಲ್ಲಿ ಕ್ವಶನ್ಸ್ ಕೇಳ್ತಾ ಬರ್ತಾರೆ, ಹಾಗಾಗಿ ಇದು ಬುಡಕಟ್ಟು ಗುಂಪುಗಳಿಗೆ ಬಿಡುಗಡೆ ಮಾಡಲು ಸಿದ್ಧವಾಗಿದೆ. ಕೇರಳದ ನಂತರ ಹಾಗೆ ಮಾಡುವಂತಹ ಎರಡನೇ ರಾಜ್ಯ ಯಾವುದು? ಇಲ್ಲಿ ಎರಡು ಅಂಶ ತಿಳ್ಕೋಬೇಕು ನಮಗೆ. ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂದರೆ ಬುಡಕಟ್ಟುಗಳಿಗೆ ಹ್ಯೂಮನ್ ಮಾನವ ಅಭಿವೃದ್ಧಿ ವರದಿಯನ್ನು ನೀಡಿದಂತಹ ಮೊದಲ ರಾಜ್ಯ ಅಂತ ಕೇಳಿದರೆ ಕೇರಳ ಆಗಿರುತ್ತೆ. ಎರಡನೇ ರಾಜ್ಯ ಅಂತ ಕೇಳಿದರೆ ನಮ್ಮ ಕರ್ನಾಟಕ ರಾಜ್ಯ ಆಗಿರುತ್ತೆ ಸ್ನೇಹಿತರೆ. ಸರಿ ಉತ್ತರ ಇದು ಎಕ್ಸಾಮಲ್ಲಿ ನಿಮಗೆ ಕ್ವಶನ್ಸ್ ಕೇಳ್ತಾರೆ. ಇನ್ನು ಮುಂದಿನ ಪ್ರಶ್ನೆ, ಭಾರತದ ಈ ಪಿ ಎಸ್ ಎಲ್ ವಿ ಉಡಾವಣೆ ಮಾಡಲು ಯೋಜಿಸಲಾದ European Space Agency full form ಕೇಳ್ತಾರೆ. ಇ ಎಸ್ ಎ ಅಂದರೆ ಏನು ಅಂತ, ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಆಗಿರುತ್ತೆ. ಇದರ ಈ ಪ್ರೋಬಾ ತ್ರೀ ಮಿಷನನ್ನು ಅದರ ಗುರಿ ಏನು, ಅದರ ಪ್ರಾಥಮಿಕ ಗುರಿ ಏನು, ಏನಕ್ಕೆ ಅದನ್ನು ಉಡಾವಣೆ ಮಾಡಲಾಗಿದೆ ಅನ್ನೋದಕ್ಕೆ ಸರಿ ಉತ್ತರ ಇದು ಸೌರ ವೀಕ್ಷಣೆಗಾಗಿ ಹಾರುವ ನಿಖರವಾದ ರಚನೆಯನ್ನು ಪ್ರದರ್ಶಿಸಲು, ಅದರ ಬಗ್ಗೆ ಅಧ್ಯಯನ ಮಾಡೋದಕ್ಕೋಸ್ಕರ ಇದನ್ನು ಉಡಾವಣೆ ಮಾಡಿ. ಸಿಂಪಲ್ ಸೌರ ವೀಕ್ಷಣೆ ಅಂತ ನೆನ್ಪಿಟ್ಕೊಂಡಿದ್ರೆ ಸಾಕು. ಇನ್ನು ಇ ಎಸ್ ಎನ ಕೇಂದ್ರ ಕಚೇರಿ ಪ್ಯಾರಿಸ್ ಅಂದರೆ ಫ್ರಾನ್ಸಲ್ಲಿರುತ್ತೆ ಸ್ನೇಹಿತರೆ. ಇದನ್ನು ಸಹ ಎಕ್ಸಾಂಪಲ್ ಕ್ವಶನ್ಸ್ ಕೇಳ್ತಾರೆ. ಇನ್ನು ನಾಸಾ, ಇಸ್ರೋ, ಸ್ಪೇಸ್ ಎಕ್ಸ್ ಬಗ್ಗೆ ಕಳೆದ ಹಳೆಯ ಕ್ಲಾಸಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಪಾರ್ಟ್ ಒನ್ ಕರೆಂಟ್ ಅಫೇರ್ಸಲ್ಲಿ ತಿಳ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿರುವ ಅಲ್ವಾರೋ ಉಷ್ಣವಲಯದ ಚಂಡಮಾರುತದೊಂದಿಗೆ ಯಾವ ಪ್ರದೇಶವು ಸಂಬಂಧಿಸಿದೆ ಅಂದರೆ ಅಲ್ವಾರೋ ಎಂಬ ಉಷ್ಣವಲಯದಲ್ಲಿ ಚಂಡಮಾರುತ ಆಗಿದೆ. ಅದು ಯಾವ ಒಂದು ಪ್ರದೇಶದಲ್ಲಿದೆ ಅಂದರೆ ಮಡಗಾಸ್ಕರ್ನಲ್ಲಿದೆ. ಅದು ಯಾವ ಒಂದು ಓಷನ್ ಅಂದರೆ ಸಾಗರಕ್ಕೆ ತುಂಬ ಪ್ರಭಾವ ಬೀರ್ತು ಅಂತ ಕೇಳಿದರೆ ಇಂಡಿಯನ್ ಓಷನ್, ಹಿಂದೂ ಮಹಾಸಾಗರಕ್ಕೆ ಅದು ಅತಿ ಹೆಚ್ಚು ಪ್ರಭಾವವನ್ನು ಬೀರುತ್ತದೆ. ಮಡಗಾಸ್ಕರಲ್ಲಿ ಕಂಡುಬಂದಿದ್ದು ಅಲ್ವಾರೋ ಚಂಡಮಾರುತ ನೆನಪಿರಬೇಕು. ತುಂಬ ಚಂಡಮಾರುತಗಳು ಬರ್ತಾ ಇರ್ತವೆ, ಆ ಚಂಡಮಾರುತಗಳ ಲೀಸ್ಟ್ ಮಾಡ್ಕೋಬೇಕು, ಅದಕ್ಕೆ ಹೆಸರು ಕೊಟ್ಟಿದ್ದು ಯಾರು ಅನ್ನೋದನ್ನು ಸಹ ನೀವು ತಿಳ್ಕೊಬೇಕಾಗುತ್ತೆ. ಎಕ್ಸಾಮಲ್ಲಿ ಆ ಥರ ಪ್ರಶ್ನೆಗಳು ತುಂಬ ಕೇಳ್ತಾರೆ. ನೆಕ್ಸ್ಟ್ ಸ್ವಾಮಿತ್ವ ಸ್ಕೀಮ್, ಇದು ತುಂಬಾ ಯಾವಾಗಲೂ ಸುದ್ದಿಯಲ್ಲಿರುವಂತಹ ಸ್ಕೀಮ್ ಆಗಿರುತ್ತೆ. ಈ ಸ್ವಾಮಿತ್ವ ಸ್ಕೀಮ್ ಮೂಲಕ ಇತ್ತೀಚೆಗೆ ಈ ಭೂ ಆಡಳಿತದಲ್ಲಿ ಡಿಜಿಟಲ್ ರೂಪಾಂತರ ಉಪಕ್ರಮಗಳಿಗಾಗಿ ಯಾವ ಸಚಿವಾಲಯವು ನಾವೀನ್ಯತೆ ಸ್ಯಾಂಡ್ ಬಾಕ್ಸ್ ಪ್ರಸ್ತುತಿಯಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ ಅಂತ ಕೇಳ್ತಾರೆ. ಸಿಂಪಲ್ಲು, ಈ ಸ್ವಾಮಿತ್ವ ಸ್ಕೀಮ್ ಜಾರಿಗೆ ತರದೆ ಪಂಚಾಯತ್ ರಾಜ್ ಇಲಾಖೆ ಆಗಿರುತ್ತೆ. ಅದನ್ನು ಏನಕ್ಕೆ ಜಾರಿಗೆ ತಂದಿರ್ತಾರೆ ಅಂದರೆ ನಮಗೆ ಈ ಗ್ರಾಮೀಣ ಪ್ರದೇಶದಲ್ಲಿ ಇಂಪಾರ್ಟೆಂಟ್ ಇದು, ಗ್ರಾಮೀಣ ಪ್ರದೇಶದಲ್ಲಿ ಸುಧಾರಿತ ತಂತ್ರಜ್ಞಾನದೊಂದಿಗೆ ಗ್ರಾಮಗಳ ಸಮೀಕ್ಷೆ ಮಾಡೋದಕ್ಕೋಸ್ಕರ ಅಥವಾ ಭೂ ಮ್ಯಾಪಿಂಗ್ ಮಾಡೋದಕ್ಕೋಸ್ಕರ ಈ ಸ್ವಾಮಿತ್ವ ಸ್ಕೀಮನ್ನು ಜಾರಿಗೆ ತಂದಿರ್ತಾರೆ. ಅದನ್ನು ಜಾರಿಗೆ ತಂದಂತಹ ಇಲಾಖೆ ಕೇಳಿದರೆ ಪಂಚಾಯತ್ ರಾಜ್ ಇಲಾಖೆ ಆಗಿರುತ್ತೆ. ಇನ್ನು ಅದಕ್ಕೆ ಪ್ರಶಸ್ತಿ ಬಂದಿದೆ ಅಂದರೆ ಇನ್ನು ಎಲ್ರಿಗೂ ಸಹ ಈಸಿಯಾಗಿ ಗೆಸ್ ಮಾಡ್ಬೋದು, ಪಂಚಾಯತ್ ರಾಜ್ ಇಲಾಖೆಗೇನೆ ಅದು ಪ್ರಶಸ್ತಿ ಬಂದಿರುತ್ತೆ. ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಬೆಳೆ ವರ್ಷಗಳಲ್ಲಿ ಯಾವ ದೇಶವು ವಿಶ್ವದ ಅತಿ ದೊಡ್ಡ ಮಸೂರ ಅಂದರೆ ಮಸೂರ್ ದಾಲ್ ಅಂತ ಕರಿತೀವಲ್ಲ, ಆ ದಾಲ್ಗೆ ಸಂಬಂಧಪಟ್ಟಂತಹ ಅತಿ ಹೆಚ್ಚು ಉತ್ಪಾದನೆ ಮಾಡುವಂತಹ ದೇಶ ಯಾವುದು ಅಂತ ಕೇಳಿದರೆ ಪ್ರಸ್ತುತ ಭಾರತ ದೇಶ ನಂಬರ್ ಒನ್ ಸ್ಥಾನದಲ್ಲಿದೆ. ಹಾಗಾಗಿ ಈ ಕ್ವಶನ್ನು ಸುದ್ದಿಯಲ್ಲಿದೆ. ಇನ್ನು ಮಿಲ್ಕ್ ಪ್ರೊಡ್ಯೂಸಿಂಗಲ್ಲೂ ಸಹ ಅಷ್ಟೇ ನಮ್ಮ ಭಾರತನೇ ಮೊದಲನೇ ಸ್ಥಾನ ಇದೆ. ಇವೆರಡು ಕ್ವಶನ್ ಕೇಳೋ ಚಾನ್ಸಸ್ ಇರುತ್ತೆ. ಇನ್ನು ಬೇರೆ ಬೇರೆದರಲ್ಲೂ ಸಹ ಭಾರತ ಪ್ರಥಮ ಸ್ಥಾನ ಇರುತ್ತೆ. ಯೂಶಲಿ ಸುದ್ದಿಯಲ್ಲಿರೋದು ಇವೆರಡಾಗಿರುತ್ತೆ ಸ್ನೇಹಿತರೆ, ನೆನಪಲ್ಲಿ ಇರಬೇಕು. ನೆಕ್ಸ್ಟ್, ನೌಕಾಪಡೆಯ ಮುಖ್ಯಸ್ಥರು ಇತ್ತೀಚೆಗೆ ಫ್ಲಾಗ್ ಆಫ್ ಮಾಡಿದ ಸ್ಥಳೀಯವಾಗಿ ತಯಾರಿಸಿದ ಮಾನವರಹಿತ ವಾಹನ ಯಾವುದು? U A V, unmanned aerial vehicle ಅಂತ ಕರೀತಾರೆ. ಫುಲ್ ಫಾರ್ಮನ್ನು ಸಹ ಇದ್ರದ್ದು important, unmanned aerial aerial vehicle ಅದರ ಫುಲ್ ಫಾರ್ಮ್ ಆಗಿರುತ್ತೆ. ಇದಕ್ಕೆ ಸರಿ ಉತ್ತರ ಬಂದು ದೃಷ್ಟಿ ಟೆನ್ ಸ್ಟಾರ್ ಲೈನರ್ ಆಗಿರುತ್ತೆ. ಈ ಕ್ವಶನ್ ಕೇಳುವಂಥ ಚಾನ್ಸಸ್ಸು ತುಂಬಾ ಇರುತ್ತೆ, ನೆನಪಲ್ಲಿರಬೇಕು. ನಿಮಗೆ ಎಕ್ಸಾಮಲ್ಲಿ ದೃಷ್ಟಿ ಟೆನ್ ಸ್ಟಾರ್ ಲೈನರ್ ಏನು ಅಂತ ಕೇಳ್ತಾನೆ, ಆಗ ಮಾನವರಹಿತ ವೈಮಾನಿಕ ವಾಹನ ಅಂತಲೂ ನೀವು ಚೂಸ್ ಮಾಡಬೇಕು. ಇಲ್ಲ ಈ ಥರ ಕ್ವಶನ್ಸ್ ಕೇಳಿದರೆ ಇದಕ್ಕೆ ಸರಿ ಉತ್ತರ ಇದಾಗಿರುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಈಕ್ವೆಸ್ಟ್ರಿಯನ್ ಕ್ರೀಡೆಗಾಗಿ ಅರ್ಜುನ ಪ್ರಶಸ್ತಿಯನ್ನು ಪಡೆದ ಮೊದಲ ಭಾರತೀಯ ಮಹಿಳೆ ಯಾರು? ಈ ಥರ ತುಂಬಾ ಇಂಪಾರ್ಟೆಂಟ್. ಭಾರತದ ಮೊದಲ ಮಹಿಳೆ ಅಥವಾ ಪುರುಷ ಅಂತ ಏನೇ ಕೇಳಿದ್ರು ಸಹ ಮೊದಲಿಗರು ಅಂತ ಬಂದಾಗ ಎಲ್ಲ ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲೂ ಈ ಕ್ರೀಡೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಈಕ್ವೆಸ್ಟ್ರಿಯನ್ ಅಂದರೆ ಅಶ್ವರೋಹ, ಅಶ್ವಾರೋಹ ಕ್ರೀಡೆ ಅಂದರೆ ಕುದುರೆದು ಕ್ರೀಡೆ ಆಗಿರುತ್ತೆ ಸ್ನೇಹಿತರೆ. ಇದಕ್ಕೆ ಮೊದಲ ಅರ್ಜುನ ಪ್ರಶಸ್ತಿ ಪಡೆದ ಮಹಿಳೆ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಎಲ್ರಿಗೂ ಸಹ ಗೊತ್ತು, ಪಿ ವಿ ಸಿಂಧು ಬ್ಯಾಡ್ಮಿಂಟನ್ ಆಗಿರ್ತಾರೆ, ಮೇರಿ ಕಾಮ್ ಬಂದು ಬಾಕ್ಸಿಂಗ್ ಆಗಿರ್ತಾರೆ, ಸೈನಾ ನೆಹ್ವಾಲ್ ಸಹ ಬ್ಯಾಡ್ಮಿಂಟನ್ ಕ್ರೀಡೆ ಆಗಿರ್ತಾರೆ. ಹಾಗಾಗಿ ಇದಕ್ಕೆ ಮೂರು ಉತ್ತರ ಆಗಿರೋದಿಲ್ಲ, ಇನ್ನು ಒಬ್ಬರೇ ಡಿಫ್ರೆಂಟಾಗಿ ನೇಮ್ ಕೊಟ್ಟಿರೋದಿಲ್ಲಿ ದಿವ್ಯಾಕೃತಿ ಸಿಂಗ್ ಅವರಾಗಿರ್ತಾರೆ. ಇದಕ್ಕೆ ಸರಿ ಉತ್ತರ ದಿವ್ಯಾಕೃತಿ ಸಿಂಗು. ಇವರು ಯಾವುದಕ್ಕೆ ಸಂಬಂಧಪಟ್ಟಿದ್ರೆ ಅಶ್ವಾರೋಹದಕ್ಕೆ, ಅಂದರೆ ಇಕ್ವೆಸ್ಟ್ರಿಯನ್ ಕ್ರೀಡೆಗೆ ಇವರು ಸಂಬಂಧಪಟ್ಟಂತಹ ಒಂದು ಮಹಿಳೆ ಆಗಿರ್ತಾರೆ. ಇಷ್ಟು ಸಹ ಜನವರಿ ಪಾರ್ಟ್ ಟು ಅಲ್ಲಿ ಬಂದಂತಹ ಪ್ರಮುಖ ಕರೆಂಟ್ ಅಫೇರ್ಸ್ ಆಗಿರ್ತವೆ ಸ್ನೇಹಿತರೆ. ಮ್ಯಾಕ್ಸಿಮಮ್ ಅಂದರೆ ಐವತ್ತು ಕರೆಂಟ್ ಅಫೇರ್ಸ್ ಇಂಪಾರ್ಟೆಂಟ್ ಇರುತ್ತೆ. ಆ ಐವತ್ತು ಕರೆಂಟ್ ಅಫೇರ್ಸ್ನು ಸಹ ಸುದ್ದಿಗಳನ್ನ ನಿಮಗೆ ಭಾಗ ಒಂದು, ಭಾಗ ಎರಡು, ಭಾಗ ಮೂರಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಎಲ್ಲರೂ ಸಹ ಅದಕ್ಕೆ ತಕ್ಕಂತೆ ಅಪ್ಡೇಟ್ ಆಗ್ತಾ ಬನ್ನಿ. ಇನ್ನು ಏನೆಲ್ಲ ಅದ್ರ ಜೊತೆ ಫಾಲೋ ಅಪ್ ಮಾಡಬೇಕಂತಲೂ ಸಹ ನಾನು ಆಡಿಯೋದಲ್ಲಿ ಹೇಳ್ತೀನಿ, ಅದನ್ನು ಸಹ ನೀವು ಫಾಲೋ ಅಪ್ ಮಾಡ್ತಾ ಬಂದರೆ ಕರೆಂಟ್ ಅಫೇರ್ಸ್ ಕಂಪ್ಲೀಟಾಗಿ ನಿಮಗೆ ಕವರಪ್ ಆಗುತ್ತೆ. ಅದ್ರ ಸಂಬಂಧಿಸಿದಂತಹ ಜಿ ಕೆಗಳು ಸಹ ನಿಮಗೆ ಕವರಪ್ ಆಗ್ತಾ ಬರ್ತಾ ಇರುತ್ತೆ ಸ್ನೇಹಿತರೆ. ಇಷ್ಟು ಸಹ ಇವತ್ತಿನ ಕರೆಂಟ್ ಅಫೇರ್ಸ್ ಆಗುತ್ತೆ. ಎಲ್ರಿಗೂ ಧನ್ಯವಾದಗಳು.